ಇವನೊಬ್ಬ ಕ್ಯಾರೆಕ್ಟರ್ಲೆಸ್ ಕಾಮುಕ. ಹೆಸರು ದೀಪಕ್ ಅಂತ. ವಯಸ್ಸು ಇಪ್ಪತ್ತೆರಡು ವರ್ಷವಾದ್ರೂ ದುಡ್ಡಿನ ಧಿಮಾಕು ಇವನ ತಲೆಗೇರಿತ್ತು. ಕುಡಿತ, ಜೂಜಾಟ, ವೇಶ್ಯಾವಾಟಿಕೆಯ ಚಟ ಮೈಗಂಟಿಕೊಂಡಿತ್ತು. ಮದುವೆಯಾಗಿರೋ ಆಂಟಿ ಜೊತೆ ಲವ್ವಿ ಡವ್ವಿ, ಚೆನ್ನಾಗಿರೋ ಯಾರೇ ಹುಡುಗಿ ಕಾಣಿಸಿದ್ರು ಜೊಲ್ಲು ಸುರಿಸ್ಕೊಂಡು ಹಿಂದೆ ಬಿದ್ದು ಬಿಡ್ತಿದ್ದ. ಹೀಗಿದ್ದವನು ತನ್ನದೇ ಗ್ರಾಮದ ಓರ್ವ ಯುವತಿಯನ್ನ ಪಟಾಯಿಸೋಕೆ ಟ್ರೈ ಮಾಡ್ತಿದ್ದ. ಪ್ರೀತ್ಸೆ ಅಂತ ಜೀವ ತಿಂತಿದ್ದ. ಕ್ಯಾರೆಕ್ಟರ್ಲೆಸ್ ಮಾಸ್ಟರ್ ಪೀಸ್ ಇವನು ಅನ್ನೋದು ಆ ಯುವತಿಗೆ ಚೆನ್ನಾಗೇ ಗೊತ್ತಿತ್ತು. ಹೀಗಾಗಿನೇ ಆಕೆ ಇವನ ಲವ್ಗೆ ನೋ ಅಂದಿದ್ಲು. ಇಲ್ಲಿ ಈಕೆ ಮಾಡಿದ್ದಿಷ್ಟೇ. ಆ ಬಳಿಕ ನಡೆದಿದ್ದೆಲ್ಲ ಘನಘೋರ ದುರಂತಗಳೇ. ಅಷ್ಟಕ್ಕೂ ಏನಿದು ಸ್ಟೋರಿ, ಕ್ಯಾರೆಕ್ಟರ್ಲೆಸ್ ಕಿಡಿಗೇಡಿ ಹಾಗೂ ಸುಂದರಿಯ ಬಾಳಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಈ ಸ್ಫುರದ್ರೂಪಿ ಯುವತಿಯ ಹೆಸರು ಪೂಜಾ ಚೌಹಾಣ್ ಅಂತ. ಮಧ್ಯಪ್ರದೇಶದ ಧಾರ್ ಜಿಲ್ಲೆಯ ಸಂಜಯ್ಪುರಿ ಅನ್ನೋ ಕಾಲೋನಿಯವಳು. ಇವಳದ್ದು ಮಧ್ಯಮ ವರ್ಗದ ಕುಟುಂಬ. ಇಬ್ರು ತಂಗಿಯರು. ಮನೆಗೆ ಇವಳೇ ದೊಡ್ಡವಳು. ಮೊದಲ ತಂಗಿಗೆ ಹದಿನೆಂಟು ವರ್ಷ, ಎರಡನೆಯವಳಿಗೆ ಹದಿನಾರು ವರ್ಷ ವಯಸ್ಸು. ಮನೆಯಲ್ಲಿ ಬಡತನ ಹಿನ್ನೆಲೆಯಲ್ಲಿ ಮೂವರು ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋಗ್ತಿದ್ರು. ಪ್ರತಿದಿನ ಬೆಳಗ್ಗೆ ಮೂವರು ಅಕ್ಕ ತಂಗಿಯರು ಆಟೋದಲ್ಲೇ ಕೆಲಸಕ್ಕೆ ಹೋಗ್ತಿದ್ರು. ಪೂಜಾ ತನ್ನ ಸಂಬಂಧಿಕರ ರೆಸ್ಟೋರೆಂಟ್ ಒಂದರಲ್ಲಿ ಕೆಲಸ ಮಾಡ್ತಿದ್ಲು. ನೋಡೋಕೆ ತುಂಬಾನೇ ಚೆನ್ನಾಗಿದ್ಲು. ಹೀಗಾಗಿ ಸಂಬಂಧಿಕರೆಲ್ಲ ನಾವು ಮದುವೆ ಮಾಡ್ಕೋತೀವಿ, ನಮ್ಮನೆ ಸೊಸೆ ಮಾಡ್ಕೋತೀವಿ ಅಂತ ಪೀಡಿಸ್ತಿದ್ರು. ಆದ್ರೆ ಮನೆಯಲ್ಲಿ ಬಡತನದಿಂದಾಗಿ ಪೂಜಾ ಮದುವೆನ ಮುಂದಕ್ಕೆ ತಳ್ತಾ ಬಂದಿದ್ಲು. ಹೀಗಿದ್ದ ಪೂಜಾ ಅದೊಂದು ದಿನ ಗುಂಡೇಟಿಗೆ ಬಲಿಯಾಗಿದ್ಲು. ಕೆಲಸಕ್ಕೆ ಅಂತ ಎಂದಿನಂತೆ ತಂಗಿಯರ ಜೊತೆ ಆಟೋದಲ್ಲಿ ಬಂದ ಪೂಜಾ ಇನ್ನೇನು ಆಟೋದಿಂದ ಕೆಳಗಿಳಿದು ರೆಸ್ಟೋರೆಂಟ್ನತ್ತ ಹತ್ತು ಹೆಜ್ಜೆ ಇಟ್ಲೋ ಇಲ್ವೋ, ಎದುರಿಗೆ ಯಮನಂತೆ ಬಂದು ನಿಂತ ರಾಕ್ಷಸನೊಬ್ಬ ಎರಡು ಸುತ್ತು ಗುಂಡು ಹಾರಿಸಿದ್ದ. ಒಂದು ಬುಲೆಟ್ ಪೂಜಾ ಎದೆ ಸೀಳಿದ್ರೆ ಮತ್ತೊಂದು ಬುಲೆಟ್ ಪೂಜಾ ತಲೆಗೆ ಹೊಕ್ಕಿತ್ತು. ಇದರಿಂದ ಪೂಜಾ ನಿಂತ ಜಾಗದಲ್ಲೇ ಉಸಿರು ಚೆಲ್ಲಿದ್ಲು. ಅಷ್ಟಕ್ಕೂ ಪೂಜಾಗೆ ಗುಂಡಿಟ್ಟು ಕೊಂದಿದ್ದು ಬೇರೆ ಯಾರೂ ಅಲ್ಲ, ಇದೇ ಸೈಕೋ ಕ್ರಿಮಿ ದೀಪಕ್ ಪೂಜಾಳನ್ನ ಕೊಂದು ಪರಲೋಕಕ್ಕೆ ಕಳಿಸಿದ್ದ. ಗುಂಡೇಟಿನ ಸದ್ದು ಕೇಳ್ತಿದ್ದಂತೆ ರೆಸ್ಟೋರೆಂಟ್ನ ಮಾಲೀಕ ಹೊರಗೆ ಓಡಿ ಬಂದಿದ್ದ. ಪೂಜಾ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ರೆ ದೀಪಕ್ ಬೈಕ್ ಹತ್ಕೊಂಡು ಪರಾರಿಯಾಗಿದ್ದ. ಶೂಟ್ ಮಾಡಿದ್ದು ದೀಪಕ್ ಅನ್ನೋದನ್ನ ರೆಸ್ಟೋರೆಂಟ್ ಓನರ್ ಪೊಲೀಸರಿಗೆ ಫೋನ್ ಮಾಡಿ ತಿಳಿಸಿದ್ದ. ಇತ್ತ ಆಟೋದಲ್ಲಿ ಹೋಗ್ತಿದ್ದ ಇಬ್ಬರು ತಂಗಿಯರು ಓಡೋಡಿ ಬಂದು ಅಕ್ಕನ ಹೆಣದ ಮುಂದೆ ಗೊಳೋ ಅಂತ ಗೋಳಾಡಿದ್ರು. ಕೇವಲ ಎರಡು ನಿಮಿಷದ ಹಿಂದೆ ತಮ್ಮ ಜೊತೆ ಆಟೋದಲ್ಲಿ ನಗ್ನಗ್ತಾ ಮಾತಾಡ್ತಿದ್ದ ಅಕ್ಕ ಹೆಣವಾಗಿ ಬಿದ್ದಿರೋದನ್ನ ನೋಡಿ ಅವರ ಕಣ್ಣೀರು ಮುಗಿಲು ಮುಟ್ಟಿತ್ತು. ಇತ್ತ ಪೂಜಾ ಕೊಲೆ ವಿಷಯ ಕೇಳಿ ಇಡೀ ಗ್ರಾಮದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿತ್ತು. ಪೂಜಾಳದ್ದು ಕೆಳಜಾತಿ, ಕೊಲೆಗಾರ ದೀಪಕ್ನದ್ದು ಮೇಲ್ಜಾತಿ. ಹೀಗಾಗಿ ಇವರ ಗ್ರಾಮದಲ್ಲಿ ಜಾತಿಯ ಜ್ವಾಲೆ ಹೊತ್ತಿ ಉರಿದಿತ್ತು. ಪೂಜಾ ಸಂಬಂಧಿಕರು ಅವಳ ಸಮುದಾಯದ ದೀಪಕ್ ಮನೆ ಮೇಲೆ ಮುಗಿಬಿದ್ದಿದ್ರು. ದಾಂಧಲೆ ಎಬ್ಬಿಸ್ತಿದ್ದಂತೆ ಇಡೀ ಗ್ರಾಮಕ್ಕೆ ಗ್ರಾಮವೇ ಉರಿದು ಬೂದಿಯಾಗಿತ್ತು. ಆಗ ಜಿಲ್ಲಾ S P Manoj Kumar, additional S P Devendra police battalion ಹಾಕೊಂಡು ಗ್ರಾಮದಲ್ಲಿ ಬೀಡು ಬಿಟ್ಟಿದ್ರು. ಗ್ರಾಮಸ್ಥರು ಹಾಗೂ ಎರಡೂ ಜಾತಿಯ ಜನರ ನಡುವೆ ಸಂಧಾನ ಸಭೆ ನಡೆಸಿದ್ರು. ಗ್ರಾಮದಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿಗೆ ತಂದು ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಭದ್ರತೆ ಕೈಗೊಳ್ಳುವಂತಾಯಿತು. ತಲೆಮರೆಸಿಕೊಂಡಿದ್ದ ದೀಪಕ್ ಬಂಧನಕ್ಕೆ ಪೊಲೀಸರು ನಾಲ್ಕು ತಂಡಗಳನ್ನು ರಚಿಸಿ ಅಖಾಡಕ್ಕೆ ಇಳಿಸಿದ್ರು. ಪೊಲೀಸರ ತನಿಖೆ ಶುರುವಾಗ್ತಿದ್ದಂತೆ ಈ ಕಥೆಯಲ್ಲಿ ಸ್ಫೋಟಕ ವಿಷಯಗಳೇ ಬಯಲಾಗಿದ್ವು.
ಪೂಜಾ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ಲು. ಗ್ರಾಮದಲ್ಲಿ ಇವಳ ಬ್ಯೂಟಿಗೆ ಮಾರು ಹೋಗದವರೇ ಇರಲಿಲ್ಲ. ಪೂಜಾ ತಂದೆ ತನ್ನ ಹತ್ರ ಇದ್ದ ಮೂರು ಎಕರೆ ಜಮೀನನ್ನ ತನ್ನ ಮೂವರು ಮಕ್ಕಳಿಗೂ ತಲಾ ಒಂದೊಂದು ಎಕರೆ ಬರೆದಿಟ್ಟಿದ್ದ. ಅಷ್ಟರಲ್ಲಾಗ್ಲೇ ದೀಪಕ್ಗೆ ಪೂಜಾ ಮೇಲೆ ಪ್ರೇಮ ಹಾಗೂ ಹಗೆ ಎರಡು ಶುರುವಾಗಿತ್ತು. ಯಾಕಂದ್ರೆ ತನ್ನನ್ನ ಲವ್ ಮಾಡುವಂತೆ ದೀಪಕ್ ಪೂಜಾನ ಯಾವಾಗ್ಲೂ ಪೀಡಿಸ್ತಿದ್ದ. ಪೂಜಾಗೆ ಇನ್ನಿಲ್ಲದಂತೆ ಕಾಟ ಕೊಡ್ತಿದ್ದ. ಆದ್ರೆ ದೀಪಕ್ನ ಕೆಟ್ಟ ಗುಣಗಳು ಹಾಗೂ ದುಶ್ಚಟಗಳ ಬಗ್ಗೆ ಗೊತ್ತಿದ್ದು ಪೂಜಾ ಇವನ ಪ್ರಪೋಸಲ್ನ ತಿರಸ್ಕರಿಸಿದ್ಲು. ದೀಪಕ್ಗೆ ಇಪ್ಪತ್ತು ಎಕರೆ ಆಸ್ತಿ ಇತ್ತು, ಹಣವಂತ ಕುಟುಂಬ. ದುಡ್ಡಿನ ಮದ ಇವನನ್ನ ಕುಡಿತ ಅಕ್ರಮ ಸಂಬಂಧಗಳಿಗೆ ದಾಸನನ್ನಾಗಿ ಮಾಡಿತ್ತು. ಪೂಜಾ ಬೇಡ ಬೇಡ ಅಂದ್ರು ಅವಳನ್ನ ಫಾಲೋ ಮಾಡ್ತಿದ್ದ. ಬೈಕ್ ಹಾಕೊಂಡು ಬಂದು ಅವಳ ಮನೆ ಮುಂದೆ ಅಪಾಪೋಲಿ ಬೀಳ್ತಿದ್ದ. ಪೂಜಾ ಮನೆ ಮುಂದೆನೆ ಇದ್ದ ಫ್ರೆಂಡ್ ಒಬ್ಬನ ಮನೆಯಲ್ಲಿ ದೀಪಕ್ ಠಿಕಾಣಿ ಹಾಕಿ ನಿತ್ಯ ಪೂಜಾಗೆ ಇನ್ನಿಲ್ಲದಂತೆ ಕಾಟ ಕೊಡ್ತಿದ್ದ. ಆದ್ರೆ ಪೂಜಾ ಮಾತ್ರ ಇವನಿಗೆ ಸೊಪ್ಪು ಹಾಕ್ತಿರ್ಲಿಲ್ಲ. ಅದೊಂದು ದಿನ ಪೂಜಾ ಮನೆಯಲ್ಲಿ ಅವಳೊಬ್ಳು ಬಿಟ್ರೆ ಬೇರೆ ಇನ್ಯಾರೂ ಇರ್ಲಿಲ್ಲ. ಈ ವಿಷಯ ಗೊತ್ತಾಗಿ ದೀಪಕ್ ಏಕಾಏಕಿ ಇವಳ ಮನೆಗೆ ನುಗ್ಗಿದ್ದ. ಮನೆಯಲ್ಲಿ ಒಂಟಿಯಾಗಿದ್ದ ಪೂಜಾ ಮೇಲೆ ಮುಗಿಬಿದ್ದಿದ್ದ. ಬಲವಂತವಾಗಿ ಅವಳನ್ನ ಅಪ್ಪಿಕೊಂಡು ಕಿಸ್ ಮಾಡೋಕೆ ಟ್ರೈ ಮಾಡಿದ್ದ. ಅಲ್ಲದೆ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕೈ ಹಾಕಿ ಕರದಲ್ಲೇ ತನ್ನ ಕಾಮತೃಷೆಯನ್ನ ತೀರಿಸಿಕೊಂಡಿದ್ದ. ನಾನು ನಿನ್ನ ಮದುವೆಯಾಗ್ತೀನಿ, ನೀನಿಲ್ಲದೆ ನನಗೆ ಬದುಕೋಕೆ ಆಗಲ್ಲ, ದಯವಿಟ್ಟು ಒಪ್ಕೋ ಅಂತ ಅಸಹಜವಾಗಿ ರೊಮ್ಯಾನ್ಸ್ ಮಾಡ್ತಾ ಅಸಭ್ಯವಾಗಿ ವರ್ತಿಸಿದ್ದ. ಈ ಕಾಮಿಯ ವರ್ತನೆಗೆ ಬೆಚ್ಚಿಬಿದ್ದ ಪೂಜಾ ಜೋರಾಗಿ ಕೂಗಿಕೊಳ್ತಿದ್ದಂತೆ ದೀಪಕ್ ಅಲ್ಲಿಂದ ಕಾಲ್ಕಿತ್ತಿದ್ದ. ವಿಷಯ ಪೂಜಾ ತಂದೆಗೆ ಗೊತ್ತಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಿಸಿದ್ದ. ಪೊಲೀಸರು ಪೂಜಾ ಸ್ಟೇಟ್ಮೆಂಟ್ ಪಡೆದು ದೀಪಕ್ನ ಅರೆಸ್ಟ್ ಮಾಡಿದ್ರು. ಒಂದು ತಿಂಗಳು ಜೈಲಿನಲ್ಲಿದ್ದ ದೀಪಕ್ ಬೇಲ್ ಮೇಲೆ ಹೊರಗೆ ಬಂದಿದ್ದ. ಇಷ್ಟಾದ್ರೂ ಈ ಕಾಮುಕ ಸೈಕೋಗೆ ಮಾತ್ರ ಬುದ್ಧಿ ಬಂದಿರಲಿಲ್ಲ. ಪೂಜಾನ ನೋಡಿದ್ರೆ ಸಾಕು ಕಾಮಾಂಧನಾಗಿ ಬಿಡ್ತಿದ್ದ. ಅಸಭ್ಯವಾಗಿ ಸನ್ನೆ ಮಾಡಿ ಅಸಹ್ಯವಾಗಿ ಬರ್ತೀಯಾ ಅಂತ ಕೇಳ್ತಿದ್ದ. ನನ್ನ ಬಿಟ್ಟು ನೀನು ಯಾರನ್ನೇ ಮದುವೆಯಾದ್ರೂ ಅವರನ್ನ ಕೊಂದು ಬಿಡ್ತೀನಿ ಅಂತಾನು ದೀಪಕ್ ಪೂಜಾಗೆ ಹೆದರಿಸ್ತಿದ್ದ. ದೀಪಕ್ ಕಾಟಕ್ಕೆ ಬೇಸತ್ತ ಪೂಜಾ ಮತ್ತೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ಲು. ಈ ಬಾರಿ ಪೊಲೀಸರು ದೀಪಕ್ ತಂದೆ ತಾಯಿನೂ ಸ್ಟೇಷನ್ಗೆ ಕರೆಸಿ ಕೌನ್ಸಿಲಿಂಗ್ ಕೊಟ್ಟಿದ್ರು. ಪೊಲೀಸ್ ಸ್ಟೇಷನ್ಗೆ ಕರೆಸಿ ಇನ್ನೊಂದು ಸಲ ಕಂಪ್ಲೇಂಟ್ ಬಂದ್ರೆ ನಿಮ್ಮನ್ನು ಒದ್ದು ಒಳಗೆ ಹಾಕಬೇಕಾಗುತ್ತೆ, ನಿಮ್ಮ ಮಗನನ್ನ ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳಿ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಆದ್ರೆ ಗ್ರಾಮದ ಹಿರಿಯರೆಲ್ಲ ಸೇರಿ ನಾವು ಬುದ್ಧಿ ಹೇಳ್ತೀವಿ ಅಂತಿದ್ದಂತೆ ಪೊಲೀಸರು ಅವನನ್ನ ಸುಮ್ಮನೆ ಬಿಟ್ಟು ಕಳಿಸಿದ್ರು. ಇಷ್ಟಾದ್ರೂ ದೀಪಕ್ ಮಾತ್ರ ಬುದ್ಧಿ ಕಲ್ತಿರ್ಲಿಲ್ಲ. ಅದೊಂದು ದಿನ ಪೂಜಾ ಕೆಲಸ ಮುಗಿಸಿ ಸಂಜೆ ಮನೆಗೆ ಹೋಗ್ತಿದ್ಲು. ನಡು ರಸ್ತೆಯಲ್ಲಿ ದೀಪಕ್ ಪೂಜಾನ ಅಡ್ಡಗಟ್ಟಿ ಕೈ ಹಿಡಿದು ಎಳೆದಾಡಿದ್ದ. ನನ್ನ ಲವ್ ಮಾಡು ಅಂತ ಬೇಡ್ಕೊಂಡಿದ್ದ. ಕೋಪಗೊಂಡ ಪೂಜಾ ಎಷ್ಟೇ ಹೇಳಿದ್ರು ನಿನಗೆ ಬುದ್ಧಿ ಬರಲ್ವಾ ಅಂತ ಕಪಾಳಕ್ಕೆ ಬಾರಿಸಿದ್ಲು. ಈ ವೇಳೆ ದೀಪಕ್ ಸಹ ಪೂಜಾ ಮೇಲೆ ಹಲ್ಲೆ ಮಾಡಿದ್ದ. ಸ್ಥಳೀಯರು ಇದನ್ನೆಲ್ಲ ನೋಡಿ ಪೂಜಾಳನ್ನ ರಕ್ಷಣೆ ಮಾಡಿದ್ರು. ಇದೇ ವಿಚಾರಕ್ಕೆ ಗ್ರಾಮಸ್ಥರು ಪಂಚಾಯಿತಿ ಸೇರಿಸಿದ್ರು. ಊರಿನ ದೊಡ್ಡವರು ದೀಪಕ್ ಪೋಷಕರನ್ನ ಕರೆಸಿ ನಿಮ್ಮ ಮಗನ ರೋಧನೆ ಜಾಸ್ತಿ ಆಯ್ತು, ಅವನನ್ನ ಎಚ್ಚರವಾಗಿರೋಕೆ ಹೇಳಿ ಅಂತ ಮುಖಕ್ಕೆ ಉಗಿದಿದ್ರು. ಎಷ್ಟು ಹಣ ಇದ್ರೆ ಏನು, ಎಷ್ಟು ಆಸ್ತಿ ಇದ್ರೆ ಏನು, ಊರಿನಲ್ಲಿ ಮೇಲ್ಜಾತಿ ಅಂತ ಮರ್ಯಾದೆ ಇದ್ರೆ ಏನ್ ಬಂತು? ಮಗ ಮಾಡಿದ ಕೆಲಸದಿಂದ ಗ್ರಾಮದಲ್ಲಿ ದೀಪಕ್ ಕುಟುಂಬ ತಲೆ ತಗ್ಗಿಸುವಂತಾಗಿತ್ತು. ಮನೆತನದ ಮಾನ ಮರ್ಯಾದೆ ಮಣ್ಣು ಪಾಲಾಗಿತ್ತು. ಇದರಿಂದ ಬೇಸತ್ತ ದೀಪಕ್ ತಾಯಿ ಮೀರಾಬಾಯಿ ಆತ್ಮಹತ್ಯೆಗೆ ಶರಣಾಗಿದ್ಲು. ಇತ್ತ ದೀಪಕ್ ಪೂಜಾ ಕುಟುಂಬಸ್ಥರು ನಮ್ಮ ಮರ್ಯಾದೆ ಕಳೆದ್ರು, ಬಾಯಿಗೆ ಬಂದಂತೆ ಮಾತನಾಡಿದ್ರು. ನನ್ನ ತಾಯಿ ಸಾವಿಗೆ ಅವರೇ ಕಾರಣ ಅಂತ ಪೂಜಾ ಫ್ಯಾಮಿಲಿ ವಿರುದ್ಧ ದೂರು ದಾಖಲಿಸಿದ್ದ. ಹೀಗಾಗಿ ಪೊಲೀಸರು ಪೂಜಾ ಫ್ಯಾಮಿಲಿನ ಅರೆಸ್ಟ್ ಮಾಡಿ ನಾಲ್ಕು ದಿನ ಜೈಲಿನಲ್ಲಿಟ್ಟಿದ್ರು. ಬಳಿಕ ಬೇಲ್ ಮೇಲೆ ಎಲ್ಲರೂ ಹೊರಗೆ ಬಂದಿದ್ರು. ಈ ಘಟನೆ ಬಳಿಕ ದೀಪಕ್ ಸಫಿಸ್ಟಿಕೇಟೆಡ್ ಸೈಕೋ ಆಗಿ ಬದಲಾಗಿದ್ದ.
ಅವಳನ್ನ ಹೇಗಾದ್ರೂ ಮಾಡಿ ಪಡ್ಕೋಬೇಕು, ಅವಳನ್ನ ಮದುವೆ ಆದ್ರೆ ಮಾತ್ರ ಹೋಗಿರೋ ಮರ್ಯಾದೆ ಮತ್ತೆ ಬರೋದು ಅಂತ ದೀಪಕ್ ಅನ್ಕೊಂಡಿದ್ದ. ಹೀಗೆ ನಿರ್ಧರಿಸಿದ್ದ ದೀಪಕ್, ನನ್ನ ಹತ್ರ ಆಸ್ತಿ ಇದೆ, ನೀನು ಕೇಳಿದ್ದೆಲ್ಲ ಕೊಡಿಸ್ತೀನಿ, ಚಿನ್ನ ಒಡವೆ ಏನ್ ಬೇಕೋ ಎಲ್ಲ ಕೇಳು ಕೊಡಿಸ್ತೀನಿ, ಆದ್ರೆ ನನ್ನ ಮದುವೆಯಾಗು ಅಂತ ಪೂಜಾಗೆ ಮೆಸೇಜ್ ಕಳಿಸ್ತಿದ್ದ. ಪೂಜಾಳ ಫ್ರೆಂಡ್ ಮೂಲಕವೂ ಇದೇ ಮೆಸೇಜ್ನ ಕಳಿಸ್ತಿದ್ದ. ನಿಮ್ಮ ಮೇಲೆ ದಾಖಲಿಸಿರೋ ಕಂಪ್ಲೇಂಟ್ ನ ವಾಪಸ್ ಪಡ್ಕೋತೀನಿ, ನನ್ನ ಮದುವೆಯಾಗೋದಕ್ಕೆ ಹೇಳು ಅಂತ ಮೆಸೇಜ್ ಕಳಿಸ್ತಿದ್ದ. ಇದೇ ಗ್ಯಾಪಲ್ಲಿ ಪೂಜಾಗೆ ಮದುವೆ ಫಿಕ್ಸ್ ಆಗಿತ್ತು. ಪೂಜಾ ತಂದೆ ಅವಳ ಸೋದರ ಮಾವನ ಜೊತೆ ಮದುವೆ ಮಾಡೋದಕ್ಕೆ ರೆಡಿಯಾಗಿದ್ದ. ಸೋದರ ಮಾವ ರೋಹನ್ನ ಮದುವೆಯಾಗೋದಕ್ಕೆ ಪೂಜಾ ಕೂಡ ಓಕೆ ಅಂದಿದ್ಲು. ಇಬ್ರು ಮದುವೆಯಾಗೋದಕ್ಕೆ ಒಪ್ಕೊಂಡಿದ್ದ ಕಾರಣ ಜೊತೆ ಜೊತೆಯಲ್ಲೇ ಓಡಾಡೋದಕ್ಕೆ ಶುರು ಮಾಡಿದ್ರು. ಇದು ದೀಪಕ್ಕೆ ಖಾರದ ಪುಡಿ ಇಡಬಾರದ ಜಾಗದಲ್ಲಿ ಇಟ್ಟಂತಾಗಿತ್ತು. ಬೇಕಾದಷ್ಟು ಆಸ್ತಿ ಇದೆ, ಮೇಲ್ಜಾತಿಯವನು, ಆದ್ರೂ ನನ್ನ ರಿಜೆಕ್ಟ್ ಮಾಡಿದ್ಲು, ನನ್ನ ಜೀವನ ಹಾಳು ಮಾಡಿದ್ಲು, ನನ್ನ ತಾಯಿ ಸಾವಿಗೆ ಕಾರಣವಾದ್ಲು, ಇವಳು ಯಾವುದೇ ಕಾರಣಕ್ಕೂ ಸಂತೋಷವಾಗಿ ಇರಬಾರ್ದು ಅಂತ ಪೂಜಾ ಮೇಲೆ ದೀಪಕ್ ಸೇಡು ಬೆಳೆಸಿಕೊಂಡಿದ್ದ. ಆಗ್ಲೇ ಭೋಪಾಲ್ಗೆ ಹೋಗಿ ನಾಡ ಬಂದೂಕು ಖರೀದಿಸಿದ್ದ. ಹೇಗಾದ್ರೂ ಮಾಡಿ ಪೂಜಾಳನ್ನ ಕೊಲೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಇವನಿರೋ ಗ್ರಾಮದಲ್ಲಿ ಪೂಜಾನ ಕೊಲೆ ಮಾಡೋದಕ್ಕೆ ಆಗಲ್ಲ. ಒಂದು ಅವಳು ರೆಸ್ಟೋರೆಂಟ್ನಲ್ಲಿ ಇದ್ದಾಗ ಕೊಲ್ಬೇಕು, ಇಲ್ಲ ಕೆಲಸಕ್ಕೆ ಹೋಗುವಾಗ್ಲೋ ಅಥವಾ ಬರುವಾಗ್ಲೋ ಕೊಂದು ಎಸ್ಕೇಪ್ ಆಗ್ಬೇಕು ಅಂತ ದೀಪಕ್ ಸ್ಕೆಚ್ ಹಾಕಿದ್ದ. ಎರಡ್ ಸಾವಿರದ ಇಪ್ಪತ್ಮೂರು ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಪೂಜಾ ಕೆಲಸ ಮಾಡ್ತಿದ್ದ ರೆಸ್ಟೋರೆಂಟ್ ಬಳಿ ಬೈಕ್ ಪಾರ್ಕ್ ಮಾಡಿ ದೀಪಕ್ ಕಾದು ಕುಳಿತಿದ್ದ. ಪೂಜಾ ಆಟೋದಲ್ಲಿ ಬಂದು ಇಳೀತಿದ್ದಂತೆ ಹಿಂದೆಯಿಂದ ಬಂದು ಪೂಜಾ ಅಂತ ಕರೆದಿದ್ದ. ಪೂಜಾ ಯಾರು ಅಂತ ಹಿಂದೆ ತಿರುಗಿ ನೋಡುವಷ್ಟರಲ್ಲಿ ರಾಕ್ಷಸ ದೀಪಕ್ ಎರಡು ಸುತ್ತು ಗುಂಡು ಹಾರಿಸಿದ್ದ. ಒಂದು ಬುಲೆಟ್ ಪೂಜಾಳ ಎದೆ ಸೀಳಿದ್ರೆ ಮತ್ತೊಂದು ಬುಲೆಟ್ ಅವಳ ತಲೆಗೆ ನುಗ್ಗಿತ್ತು. ಪೂಜಾ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಇವರ ಗ್ರಾಮದಲ್ಲಿ ಬೆಂಕಿ ಬಿದ್ದಿತ್ತು. ದೀಪಕ್ ಮನೆಯನ್ನ ಗ್ರಾಮಸ್ಥರೆಲ್ಲ ಸೇರಿ ಕೆಡವಿ ಆಕ್ರೋಶವನ್ನ ಹೊರಹಾಕಿದ್ರು. ಒಂದು ವಾರದವರೆಗೂ ತಲೆಮರೆಸಿಕೊಂಡಿದ್ದ ಆರೋಪಿಯ ಜಾಡು ಹಿಡಿದ ಪೊಲೀಸರು ಇವನ ಬಂಧನಕ್ಕೆ ಮುಂದಾಗಿದ್ರು. ಆದ್ರೆ ಪಾಪಿ ಪೊಲೀಸರ ಮೇಲೆ ಫೈರಿಂಗ್ ಮಾಡಿದ್ದ. ಬೇರೆ ವಿಧಿ ಇಲ್ಲದೆ ಪೊಲೀಸರು ದೀಪಕ್ನನ್ನ ಅಟ್ಟಾಡಿಸಿ ಕಾಲಿಗೆ ಫೈರ್ ಮಾಡಿದ್ರು. ಎರಡು ಬುಲೆಟ್ ದೀಪಕ್ನ ಕಾಲನ್ನ ಸೀಳ್ತಿದ್ದಂತೆ ಕಿರಾತಕ ಅಲ್ಲೇ ಕುಸಿದು ಬಿದ್ದಿದ್ದ. ಕೊನೆಗೆ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಒಲ್ಲದ ಪ್ರೀತಿ ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದವನು ಒಂದು ಮುಗ್ಧ ಹೆಣ್ಣು ಮಗಳ ಜೀವನವನ್ನ ಹಾಳು ಮಾಡಿದ್ದ. ಇದ್ದೊಬ್ಬ ಮಗ ಕೊಲೆಗಾರ ಎನ್ನಿಸಿಕೊಂಡು ಜೈಲು ಸೇರಿದ್ದ. ತಾಯಿನ ಕಳ್ಕೊಂಡ, ಮನೆತನದ ಮರ್ಯಾದೆ ಹಾಳು ಮಾಡಿದ ಅಂತ ಇವನ ತಂದೆ ಕೂಡ ಹಾಸಿಗೆ ಹಿಡಿದು ಕಣ್ಣು ಮುಚ್ಚಿದ್ದ. ಇದರ ಬದಲು ಇವನು ಬೆಳೆಯುವಾಗ್ಲೇ ಒಳ್ಳೆ ಬುದ್ಧಿ ಕಲಿಸಿದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅನ್ನೋದು ಇವನ ತಂದೆ ತಾಯಿಗೆ ಗೊತ್ತಾಗದೇ ಹೋಯ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.